ಕೊರಟಗೆರೆ ತಾಲೂಕಿನಲ್ಲಿ ರಸ್ತೆ ಅಪಘಾತಗಳು ಜಾಸ್ತಿಯಾಗಿದ್ದು, ಈ ದಿನ ಕೊರಟಗೆರೆ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಅಪಘಾತ ಸಂಭವಿಸಿದೆ. ಅದೃಷ್ಟವಶಾತ್ ಯಾವುದೇ ಸಾವು ಸಂಭವಿಸಿಲ್ಲ. ಬೈಕ್ ಸವಾರನಿಗೆ ಗಂಭೀರವಾಗಿ ಗಾಯವಾಗಿದ್ದು, ಕೂಡಲೇ ಸಾರ್ವಜನಿಕರ ಸಹಾಯದಿಂದ ಗಾಯಾಳುಗಳನ್ನು ಕೊರಟಗೆರೆ ಸರ್ಕಾರಿ ಆಸ್ಪತ್ರೆಗೆ ಸಾಗಿಸಲಾಯಿತು. ಕೂಡಲೇ ತಾಲೂಕ್ ತಹಶೀಲ್ದಾರ್ ಶ್ರೀ ಮಂಜುನಾಥ್ ಅವರು ಬಂದು ಸ್ಥಳ ಪರಿಶೀಲಿಸಿದರು. ಬಸ್ ನಿಲ್ದಾಣದಲ್ಲಿ ವಾಹನಗಳು ಒಳಬರುವ ಹಾಗೂ ಹೊರಹೋಗುವ ರಸ್ತೆ ಸಂಪೂರ್ಣ ಹಾಳಾಗಿದ್ದು, ಅದನ್ನು ಸರಿ ಮಾಡಲು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ವರದಿ ಸುರೇಶ್ ಎನ್ಯು, ಕೊರಟಗೆರೆ.
ಇವರೆಲ್ಲ ಇರ್ತಾರೆ.
ಆಟೋ ಇಲ್ಲ ಅಣ್ಣ.
ಆ ಕಡೆ ಮೇಡಮ್, ಆ ಕಡೆ ಮೇಡಮ್.
ಒಂದ್ ಇಂಡಿಕೇಟರ್ ಹಾಕಲ್ಲ, ಏನಿಲ್ಲ. ನನ್ನ ಮಕ್ಳು ಸುಮ್ಮನೆ ಬಂದು ಬರ್ರನಂಗೆ ತಿರುಗಿಸ್ಬಿಡ್ತಾರೆ ಇಲ್ಲಿ.
ಇಬ್ಬರ.
ಕೈ ಕಾಯ್ತೇಸು.
ಅಣ್ಣ, ಒಂದ್ ಸ್ವಲ್ಪ ಹಿಂದೆ.
ಬಿಡಿ ಗುರುಗಳೇ.
ಯಾರು ಆಂಬುಲೆನ್ಸ್ ಕಳಿಸಿ.
ಮಾಡ್ತಾನೆ ಮಾಡ್ತಾನೆ.
ಕಾವಲ.
गौरीबिंदूर वाला भैया का नंबर बोल तुम करो।
ಯಾವ್ದೋ ಒಂದು ಆಟೋ ತಗೊಂಬರ.
61 73 0544.
0544.
ಎತ್ಕೊಡ್ರೆ, ನಿಧಾನ ನಿಧಾನ. ಅಲ್ಲಿ ಅಲ್ಲಿ ಗೇಟ್ ಆಗೈತೆ ಅವನಿಗೆ. ಸೊಂಟಕ್ಕೆ ಕೈ ಕೊಡ್ರಿ, ಸೊಂಟಕ್ಕೆ ಕೈ ಕೊಡ್ರಿ.
ಇವರೆಲ್ಲ ಇರ್ತಾರೆ.
ಆಟೋ ಇಲ್ಲ ಅಣ್ಣ.
ಆ ಕಡೆ ಮೇಡಮ್, ಆ ಕಡೆ ಮೇಡಮ್.
ಒಂದ್ ಇಂಡಿಕೇಟರ್ ಹಾಕಲ್ಲ, ಏನಿಲ್ಲ. ನನ್ನ ಮಕ್ಳು ಸುಮ್ಮನೆ ಬಂದು ಬರ್ರನಂಗೆ ತಿರುಗಿಸ್ಬಿಡ್ತಾರೆ ಇಲ್ಲಿ.
ಇಬ್ಬರ.
ಕೈ ಕಾಯ್ತೇಸು.
ಅಣ್ಣ, ಒಂದ್ ಸ್ವಲ್ಪ ಹಿಂದೆ.